ಸ್ನೇಹಿತರೆ, ಮನುಷ್ಯನಾಗಿ ಹುಟ್ಟಿದ ಮೇಲೆ ಅವನು ಬಡವನಾಗಿರ್ಲಿ, ಶ್ರೀಮಂತನಾಗಿರ್ಲಿ, ಅಥವಾ ಯಾವುದೇ ಜಾತಿ ಧರ್ಮದವನಾಗಿರ್ಲಿ, ತಾನು ಹುಟ್ಟಿನಿಂದ ಸಾಯುವುದರೊಳಗೆ ಒಂದಲ್ಲ ಒಂದು ಸಮಸ್ಯೆಗಳು ಬಂದೇ ಬರುತ್ತೆ. ಸಮಸ್ಯೆಗಳಿಲ್ದಿರ್ತಕ್ಕಂಥ ಮನುಷ್ಯನೇ ಇಲ್ಲ. ಆದರೆ ಮನುಷ್ಯನ ಸಮಸ್ಯೆಗಳನ್ನ ಮತ್ತು ಅವನ ಮುಗ್ಧತೆಯನ್ನ ಬಂಡವಾಳ ಮಾಡಿಕೊಂಡು ಈ ಸಮಾಜದಲ್ಲಿ ಅನೇಕ ಅನಿಷ್ಟ ಪದ್ಧತಿಗಳು ಮತ್ತು ಮೌಢ್ಯತೆಯನ್ನ ತುಂಬಿ ನಿಮಗೆ ಪರಿಹಾರ ಮಾಡಿಕೊಡ್ತೇವೆ, ನಿಮಗೆ ಸಮಸ್ಯೆನ ಬಗೆಹರಿಸ್ಕೊಡ್ತೇವೆ ಅಂತ ಹೇಳಿ ಸುಳ್ಳು ಹೇಳಿ ಅವರನ್ನ ಎದುರಿಸಿ ಅವ್ರ ಕಡೆಯಿಂದ ಲಕ್ಷಾಂತರ ರೂಪಾಯಿ ಹಣವನ್ನ ಕೀಳ್ತಕ್ಕಂಥ ಒಂದು ದಂಧೆ ಡೋಂಗಿ ಬಾಬಾಗಳು, ಮಂತ್ರಧಾರಿ ಸ್ವಾಮೀಜಿಗಳು ಹಾಗೂ ಪಟ್ಟಭದ್ರ ಹಿತಾಸಕ್ತಿಯನ್ನು ಹೊಂದಿರತಕ್ಕಂಥ ಕೆಲವು ವ್ಯಕ್ತಿಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತು ಟಿವಿ ಮಾಧ್ಯಮಗಳಲ್ಲಿ ನಾವು ನಿಮಗೆ ಪರಿಹಾರ ಮಾಡಿಕೊಡ್ತೇವೆ, ವಶೀಕರಣ ಮಾಡ್ತೇವೆ, ನಿಮ್ಮ ಕೋರ್ಟ್ ಕಲಾಪಗಳನ್ನ ಸರಿ ಮಾಡಿಕೊಡ್ತೇವೆ, ನಿಮ್ಮ ಸಮಸ್ಯೆಗಳೆಲ್ಲವೂ ಕೂಡ ಕೇವಲ 10 ಸೆಕೆಂಡ್ನಲ್ಲಿ ಬಗೆಹರಿಸ್ಕೊಡ್ತೇವೆ, ನಿಮ್ಮ ಗುಪ್ತ ಸಮಸ್ಯೆಗಳನ್ನ ಬಗೆಹರಿಸ್ಕೊಡ್ತೇವೆ, ನಿಮಗೆ ಬೇಕಾದಂತ ವ್ಯಕ್ತಿಯನ್ನ, ಮಹಿಳೆಯನ್ನ ನೀವು ಪಡಿಬಹುದು, ಅವ್ರನ್ನ ವಶೀಕರಣ ಮಾಡಿಕೊಡ್ತೇವೆ ಅನ್ನುವಂತಹ ಡೋಂಗಿ ಸ್ವಾಮೀಜಿಗಳು, ಬಾಬಾಗಳು, ವ್ಯಕ್ತಿಗಳು ರಾಜಾರೋಷವಾಗಿ ಸಾರ್ವಜನಿಕವಾಗಿ ಇನ್ವೈಟ್ ಮಾಡ್ತಾ ಇದ್ದಾರೆ. ಅದೇ ರೀತಿ ದೇವರುಗಳ ಹೆಸರುಗಳಲ್ಲಿ ಪೂಜಾರಿಗಳು ಅಥವಾ ಸ್ವಾಮಿಗಳು ಮೋಸ ಮಾಡ್ತಕ್ಕಂಥ ಅದೆಷ್ಟೋ ಘಟನೆಗಳು ಕೂಡ ನಾವು ನೋಡ್ತಾ ಇದ್ದೀವಿ. ಸೊ ಕೆಲವು ವಿಡಿಯೋಗಳನ್ನ ಇದು ಜಾಗೃತಿ ಮೂಡಿಸುವ ಸಲುವಾಗಿ ನಿಮ್ಮ ಮುಂದೆ ಒಂದಷ್ಟು ವಿಡಿಯೋಗಳ ತುಣುಕುಗಳನ್ನ ನಾನು ನಿಮಗೆ ತೋರಿಸ್ಲಿಕ್ಕೆ ಇಷ್ಟಪಡ್ತೇನೆ. ದಯವಿಟ್ಟು ಆ ವಿಡಿಯೋಗಳನ್ನ ನೋಡಿ ನಿಮಗೆ ಏನನ್ಸುತ್ತೆ ಕಾಮೆಂಟ್ಸ್ ಮಾಡಿ. Video number 1.
ಸ್ನೇಹಿತರೆ ನಮಸ್ಕಾರ, ನನ್ನ ಹೆಸರು ಕೆಂಚಗೌಡ ಅಂತ. ಏನಿಲ್ಲ, ಇವತ್ತು ಮ್ಯಾಟ್ರ್ ಇಷ್ಟೇ. ಈ ಒಂದು ಇದೇನು ಕಾಣ್ತಾ ಇದೆಯಲ್ಲ ಕುಂಬ, ಇದು ನೋಡಿ ಎಲ್ಲೂ ಈಗ ಆಮೇಲೆ ಮ್ಯಾಟ್ರಿಗೆ ಆಮೇಲೆ ಬರ್ತೀನಿ, ವಿಷಯ ಏನಂತ ಆಮೇಲೆ ತಿಳಿಸ್ಕೊಡ್ತೀನಿ. ನೋಡಿ, ಎಲ್ಲೂ ಓಪನ್ ಆಗಿಲ್ಲ. ನಾವು ಯಾರೋ ಬಿಚ್ಚಿದ್ದಾರೆ, ಏನೋ ಹಾಕಿದ್ದಾರೆ ಅಂದ್ಕೊಂಡ್ಬಿಡ್ತಾರೆ. ನೋಡಿ, ಎಲ್ಲೂ ಓಪನ್ ಆಗಿಲ್ಲ. ಇವ್ರು ಏನು ಕಟ್ಟಿದ್ದಾರೆ, ಇದೇನು ಇದು ಪ್ಯಾಕಿಂಗ್ ಇದೆಯಾ, ಇದು ಮಾಂತ್ರಿಕರು ಮಾಡೋದು, ಇದು ಅದೇ ಥರ ಇರ್ತದೆ. ಇದನ್ನು ಯಾವುದೇ ಥರ ನಾವು ಸಾಮಾನ್ಯ ಮನುಷ್ಯರು ಸುತ್ತಕ್ಕೆ ಭಾರಿ ಕಮ್ಮಿ ಸುತ್ತಬೋದು, ಆದರೆ ಮಾಂತ್ರಿಕರು ಮಾಡೋದು ಈ ಥರ ಮಾಡ್ತಾರೆ. ಈಗ ನೋಡಿ, ಎಲ್ಲೂ ಓಪನ್ ಇಲ್ಲ. ಈಗ ನೋಡಿ, ಬಾಟಮ್ ಇದನ್ನು ಅಷ್ಟೇ, ಎಲ್ಲೂ ಓಪನ್ ಇಲ್ಲ. ಇದನ್ನು ಜನಗಳಿಗೆ ತೋರಿಸ್ಬೇಕಂತ ಇದರಿಂದ ಭಾರಿ ಜನರು ಮೋಸ ಹೋಗ್ತಿದ್ದಾರೆ. ಈ ಥರ ಒಂದು ಯಂತ್ರ ಮಂತ್ರ ಅಂತ ಅಂದ್ಬಿಟ್ಟು ದುಡ್ಡುಗಳನ್ನ ಲಕ್ಷಾಂತರ ಗಟ್ಟಲೆ ದುಡ್ಡು ಕಳ್ಕೊಂಡಿದ್ದಾರೆ, ಕಳ್ಕೊಂಡರು ಉಂಟು. ಆ ಒಂದು ವಿಚಾರಕ್ಕೆ ನಾನು ಇವತ್ತು ಇದನ್ನು ಏನಾದರೂ ಮಾಡಿ ಇದ್ರಾಗ ಏನಿದೆ, ಇದರೊಳಗಡೆ ಏನು ಹಾಕಿದ್ದಾರೆ, ಅವರಿಗೆ ಏನು ಇವತ್ತು ಕಟ್ಲೆ ಮಾಡಿಸ್ಬೇಕು ಅಂತಂದ್ಬಿಟ್ಟು ಅವರಿಗೆ ದುಡ್ಡು ಕೇಳ್ತಾರಲ್ವ, ಈ ಥರ 4ರಿಂದ 5 ಮಾಡ್ತಾರೆ. 5 ಮಾಡಿ ಲಕ್ಷಾಂತರ ರೂಪಾಯಿ ಬಿಕ್ತಾರೆ ಜನಗಳ ಹತ್ರ. ಇದರಲ್ಲಿ ಲಕ್ಷಾಂತರ ರೂಪಾಯಿ ಲಕ್ಷಗಟ್ಟಲೆ ಬರೀ ಕಟ್ಲೆಗೆ ಆಗುತ್ತೆ ಅಂತ ಹೇಳ್ತಾರೆ. ಆ ಕಟ್ಲೆ ಮಾಡೋಕ್ಕೆ ಅಂತ ಲಕ್ಷ ರೂಪಾಯಿ ಏನು ಹಾಕಿದ್ದಾನೆ ಅನ್ನೋದು ನಮಗೊಂದು ಡೌಟ್ ಇತ್ತು. ಆ ಡೌಟ್ ಮುಖಾಂತರ ಇವತ್ತು ನಾನು ಅದನ್ನು ಬಗೆಹರಿಸ್ಕೋಬೇಕು ಅಂತ, ಆ ಡೌಟ್ ನೀವು ಬಗೆಹರಿಸ್ಕೊಳ್ಬೇಕು. ಅದಕ್ಕೋಸ್ಕರ ಈ ಒಂದು ವಿಷಯಕ್ಕೆ ನಾನು ಕೈ ಹಾಕಿದ್ದೀನಿ. ನೋಡಿ ಸ್ನೇಹಿತರೆ, ಏನು ಉಪ್ಪರಿಗೆನಹಳ್ಳಿ, ಹೊಳಲ್ಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ ಉಪ್ಪರಿಗೆನಹಳ್ಳಿ. ಜನಗಳಿಗೆ ಯಾವ ಥರ ಮಂಕುದಿ ಹರಿಸ್ತಾನೆ ಅನ್ನೋದು ಬೇಕಂತ ಒಂದು ಇದು. ಯಾಕೆ ಗೊತ್ತಾ, ನಾವು ದೇವ್ರ ನಂಬ್ತೀವಿ, ನಂಬಲ್ಲ ಅಂತಲ್ಲ. ಅದೇ ಯಾವ ದೇವರು ಕೂಡ ಲಕ್ಷಾಂತರ ರೂಪಾಯಿ ಗಟ್ಟಲೆ ದುಡ್ಡು ಕೇಳಿ ಲಕ್ಷಗಟ್ಟಲೆ ಕಟ್ಲೆ ಮಾಡು, ಕುರಿ ಕಟ್ಸು, ಕೋಣ ಕಟ್ಸು ಅಂತ ಹೇಳಿಲ್ಲ. ದೇವರು ನಂಬಿಕೆ ಇದೆ, ಆ ನಂಬಿಕೆನ ಪೂರ್ವಜರು ನಡ್ಸ್ಕೊಂಡ್ಬಂದಿದ್ದಾರೆ, ಆ ನಂಬಿಕೆ ಪ್ರಕಾರ ನಡಿಬೇಕು, ಇಲ್ಲ ಅಂತ ಹೇಳ್ತಿಲ್ಲ. ಆದರೆ ಈ ಥರ ಮೌಢ್ಯಗಳಿಗೆ ಬಲಿಯಾಗಿ ಜನಗಳು ಎಷ್ಟು ಮಟ್ಟಿಗೆ ಮೋಸ ಹೋಗ್ತಾ ಇದ್ದಾರೆ ಅನ್ನೋದು ಬೇಕಾಗಿರೋದು. ನೋಡೋಣ ಫ್ರೆಂಡ್ಸ್, ಇದರಲ್ಲಿ ಆಮೇಲೆ ಇದಕ್ಕೆ ಏನು ಬರ್ತಿದ್ದಾನೆ, ಆ ಸ್ಲಿಪ್ ಸಮೇತ ಇದೆ, ಆ ಸ್ಲಿಪ್ಪು ಕೂಡ ನಾವು ನಿಮಗೆ ಹಾಕ್ತೀವಿ. ಈಗ ನೋಡಿ ಫ್ರೆಂಡ್ಸ್, ಇದನ್ನು ಓಪನ್ ಮಾಡ್ತಾ ಇದ್ದೀನಿ. ಅವ್ನು ಏನು ಹಾಕಿದಾನೋ ಆ ಬಟ್ಟೆ ಹಂಗೆ ಇದೆ ನೋಡಿ ಫ್ರೆಂಡ್ಸ್.
ಇದರಲ್ಲಿ ಏನು ಹಾಕಿರ್ತಾನೆ? ಬರೀ ಮಣ್ಣು ಬಿಡು. ಅದ್ರಾಗ ಏನು ಇಟ್ಟದಾನೆ ಇದೆ ಅನ್ಸುತ್ತೆ. ಹಾಂ, ಕಾಯಿನಿದೆ. ಹಾಂ, ಈ ಕಾಯಿನಿದೆ. ಅದು ಬಿಟ್ಟರೆ ಇನ್ನೇನೂ ಇಲ್ಲ ಇದರಲ್ಲಿ. ಏನಿಲ್ಲ, ಮಳ್ಳಿದೆ, ಮಳ್ಳಿದೆ ಸ್ನೇಹಿತರೆ. ಇದು ಕೆರೆಗಳಲ್ಲಿ ಗ್ರಾಮದಲ್ಲಿ ಅಂಬಾದೇವಿ ಅಂತ ಪೂಜೆ ಮಾಡ್ತಿರೋ ಒಬ್ಬ ಅವಿವೇಕಿ ಈ ಥರ ಮಾಡಿ ಜನಗಳಿಗೆ ಮೌಢ್ಯನ ಅದನ್ನೇ ಒಂದು ಇದನ್ನು ಮಾಡ್ಕೊಂಡು ಜಾಸ್ತಿ ಮೂಢನಂಬಿಕೆಗೆ ಬಲಿ ಮಾಡ್ತಾರೆ ಜನಗಳನ್ನ. ಆದರೆ ಇಲ್ಲೇ ಜನಗಳು ಯಾರು ಅರ್ಥ ಮಾಡ್ಕೊಂತಿಲ್ಲ. ಇದು ಒಂದು ಸಾಧಾರಣ ಮರದ ಚಕ್ಕೆ. ಈ ಚಕ್ಕೆಗೆ ನಾವು ಎಲ್ಲೋ ಹಿಮಾಲಯದ ತರಿಸ್ತೀವಿ, ಕಾಶ್ಮೀರದ ತರಿಸ್ತೀವಿ ಅಂತ ಹೇಳ್ತಾನೆ. ಮತ್ತೆ ಈಗ ಮೋಸ ಹೋಗಿರೋರು ಇಲ್ಲೇ ಇದ್ದಾರೆ. ಅವರು ಮಾತಾಡಕ್ಕೆ ಇಷ್ಟಪಟ್ಟರೆ ಮಾತಾಡ್ತಾರೆ, ನಾವು ಅವ್ರನ್ನ ಕೇಳಕ್ಕೆ ಇದು ಮಾಡ್ತೀವಿ. ಇದ್ರಾಗ ಏನಿಲ್ಲ ಫ್ರೆಂಡ್ಸ್, ಬರೀ ಬೂದಿ ಬೂದಿ. ಇದರಲ್ಲಿ ಏನಿದೆ ಅಂತ ಒಂದು ಸ್ವಲ್ಪ ನೋಡಿ. ಏನಿಲ್ಲ, ಇದರಲ್ಲಿ ಇರೋದು ಇಷ್ಟೇ ಬೂದಿ. ಆದರೆ ಜನಗಳನ್ನ ಯಾವ ಲೆಕ್ಕದಲ್ಲಿ ಅದ್ರಲ್ಲಿ ಬರ್ಸಿರೋದು ಯಾವ್ದು ಅಂತಂದ್ರೆ ಎಲ್ಲ ಈ ಇದರಲ್ಲಿ ಕೊಳ್ಳೇಗಾಲದ ಮಾಂತ್ರಿಕರು ಅಡ್ವರ್ಟೈಸ್ಮೆಂಟ್ ಕೊಟ್ಟಾಗ ಒಂದೊಂದು ವಿಚಾರ ಹೇಳ್ತಾರೆ. ಆ ವಿಚಾರಗಳಲ್ಲಿ ಅವ್ರು ಬರ್ಸಿರೋಂಥ ಎಲ್ಲ ವಸ್ತುಗಳು ಇರ್ತವೆ. ಆ ಥರ ಬರ್ಸಿ ಆ ಥರ ಜನಗಳಿಗೆ ಮಂಕು ಬೂದಿ ಹಚ್ಚಿ ಈ ಥರ ಬೂದಿ ತುಂಬಿಕಳಿಸ್ತಾನೆ. ಲಕ್ಷಾನುಗಟ್ಟಲೆ ದುಡ್ಡು ಸಿಗ್ತಾನೆ. ಆದರೆ ಇದರಲ್ಲಿ ಇರೋದೆಲ್ಲ ಈ ಒಂದು ಏನು ಈ ಮರಳು ಮರಳು ಮತ್ತೆ ಬೂದಿ ಇಷ್ಟೇ ಇದ್ಲು. ಅಷ್ಟು ಬಿಟ್ಟರೆ ಏನಿಲ್ಲ. ನೋಡಿ ಫ್ರೆಂಡ್ಸ್, ನಾನೆಲ್ಲ ಹುಡುಕ್ತಾ ಇದ್ದೀನಿ, ಇದರಲ್ಲಿ ಏನೂ ಸಿಗ್ತಾ ಇಲ್ಲ. ಆದರೆ ಜನಗಳನ್ನ ಯಾವ ಥರ ಮಂಕು ಬೂದಿ ಹರಿಸ್ತಿದ್ದಾನೆ ಅಂತಂದ್ರೆ ಅದಕ್ಕೆ ಹೇಳಕ್ಕೆ ಪದಗಳು ಸಾಲದು. ಆದರೆ ಈ ಇಲ್ಲೇ ಜನಗಳು ಇವತ್ತೇನಂತಂದ್ರೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಒಂದು ದೇವಸ್ಥಾನ ಕಟ್ಟಕ್ಕೆ ರೆಡಿಯಾಗಿದ್ದಾನೆ. ಇದು ನಮ್ಮಲ್ಲಿ ಸೊಸೆ ಗಿಡ ಬರ್ತದೆ, ಸೊಸೆ ಗಿಡ ಅಂತ ಒಂದು ಸೆಡೆ ಗಿಡ ಅಂತ ಬರ್ತದೆ, ಕುರಿ ಮೇಕೆ ತಿನ್ಲಂತ ಒಂದು ಇದು. ಆ ಚಕ್ಕೆನೂ ಕೂಡ ಹಿಂಗೆ ಮುರಿದ್ರೆ ಮುರಿಯಲ್ಲ. ಆದರೆ ಇದು ಯಾವ ಥರ ಅವನು ಜನಗಳಿಗೆ ಮೋಸ ಮಾಡ್ಬೇಕಂತಾನೆ ಇಲ್ಲಿ ಸೃಷ್ಟಿ ಮಾಡ್ಕೊಂಡಿದ್ದಾನೆ. ಯಾಕಂದ್ರೆ ಅಂಬಾದೇವಿನ ಸುಮಾರು ಜನ ಬಾರಿ ನಂಬ್ತಾರೆ. ಆ ನಂಬದ್ರಿಂದಾನೆ ಅದನ್ನೇ ಒಂದು ಅಸ್ತ್ರ ಮಾಡ್ಕೊಂಡು ದೂರದಲ್ಲಿ ನಮ್ಮೂರಿಂದ 350 ಕಿಲೋಮೀಟರ್ ದೂರದಲ್ಲಿರುವಂಥ ಅಂಬಾದೇವಿ ಹೆಸರು ಹೇಳ್ಕೊಂಡು ಇಲ್ಲಿ ಜನಗಳಿಗೆ ಮೋಸ ಮಾಡ್ತಿದ್ದಾನೆ. ಇನ್ನೊಂದೇನಂತಂದ್ರೆ ಅವನಿನ್ನೂ ಸುಮಾರು ಸುಳ್ಳು ಹೇಳ್ತಾ ಇದ್ದಾನೆ. ನಾನು ಮೀಡಿಯಾದವರಿಗೆಲ್ಲ ಕೇಳ್ತಾ ಇದ್ದೀನಿ, ರಿಕ್ವೆಸ್ಟ್ ಮಾಡ್ಕೊಂತ ಇದ್ದೀನಿ, ಇದನ್ನು ಸ್ವಲ್ಪ ಬೇಯಿಸಿ ಅಂತ. ಯಾರು ಭೇದಿಸ್ತಾ ಇಲ್ಲ. ಆ ವಿಚಾರವಾಗಿ ಇವತ್ತು ನಾವೇ ಖುದ್ದಾಗಿ ಏನೋ ಮಾಡಬೇಕು, ಯಾರು ಜನಗಳು ಬಲಿಪಶು ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ಈ ಕೆಲಸ ಕೈ ಹಾಕಿದ್ವಿ. ನೋಡಿ ಫ್ರೆಂಡ್ಸ್, ಏನಾದರೂ ಒಂದು ಕಾರಣ ಸಿಗಬೇಕಲ್ವಾ? ಇಲ್ಲಿ ನೋಡಿ, ಏನಿಲ್ಲ, ಬರೀ ಇಡ್ಲಿದೆ. ಈಗ ನೋಡಿ ತೋರಿಸ್ತೀನಿ ನೋಡಿ, ಇಡ್ಲು ಇಡ್ಲು ಬಿಟ್ಟರೆ ಏನಿಲ್ಲ. ಏನಾದರೂ ಒಂದು ಇರಬೇಕಲ್ವಾ ಇದ್ರೊಳಗಡೆ? ಈಗ ನೋಡಿ ಇಡ್ಲಿ, ಇದನ್ನು ಇಡ್ಲಿ. ಆಮೇಲೆ ಏನೋ ಇರುತ್ತೆ ಅಂತ ಅನ್ಕೊಂಡಿದ್ವಿ, ಏನಿಲ್ಲ. 1 ರೂಪಾಯಿ ಕಾಯಿನ್ ಇರುತ್ತೆ, ಇಡ್ಲಿ ಇರುತ್ತೆ, ಅಷ್ಟು ಬಿಟ್ಟರೆ ಏನೂ ಇರಲ್ಲ. ಆದರೆ ಈ ಥರ ಮೋಸ ಮಾಡ್ಬೇಕಂತಂದ್ರೆ ಈ ಥರ ಮೋಸ ಮಾಡಿ ಎಷ್ಟೋ ಜನಗಳಿಗೆ ಲಕ್ಷಗಟ್ಟಲೆ ದುಡ್ಡು ಕಿತ್ತಿದ್ದಾನೆ. ಸಾಕಷ್ಟು ಸಾಕ್ಷಿಗಳಿದ್ದಾವೆ. ಆದರೆ ಹೇಳಿಕೆ ಬೆರಳೆಣಿಕೆ ಅಷ್ಟು ಮಾತ್ರ ಜನಗಳು ಮುಂದೆ ಬರ್ತಾ ಇರೋದು. ಇದಕ್ಕೆ ಯಾವ ಥರ ಪರಿಹಾರ ಅಂತ ನಮಗೂ ನಾವು ಇವಾಗ ಪ್ರಯತ್ನ ಪಡ್ತಾ ಇದೀವಿ. ನೋಡೋಣ, ಇದರಲ್ಲಿ ಯಾವುದೇ ಥರ ನಾವು ಮೋಸ ಇಲ್ಲ. ಬೇಕಾದ್ರೆ ಇದೇ ವಿಡಿಯೋನ ಇದೇ ಥರ ಕಟ್ಲೆ ನಾಲ್ಕಿದೆ ಅವ್ರು ಮಾಡಿರೋ ಕೊಂಬುಗಳು, ಅಷ್ಟು ತಂದು ತೋರಿಸಿದ್ರು ಕೂಡ ಹಿಂಗೆ ಇರಬೇಕು. ಆದರೆ ಸ್ನೇಹಿತರೆ ನಮಸ್ಕಾರ. ಏನು ನಿನ್ನೆ ಇನ್ನೊಂದು ವಿಡಿಯೋ ಮಾಡಿದ್ದೀನಿ, ಅದೇ ಮುಖಾಂತರ ಇನ್ನೊಂದು ಅದೇ ಮನೇಲಿ ತೆಗೆದು ಏನು ಅಂದರೆ 78,000 ರೂಪಾಯಿ ತಗೊಂಡು ಒಂದು ಕಟ್ಲೆ ಮಾಡಿದ್ದಾನೆ.
Video number 2.
ಆ ಕಟ್ಲೆಯಲ್ಲಿ ಏನಿದೆ ಅನ್ನೋದು ನಿನ್ನೆ ಒಂದು ಚಿಕ್ಕ ಇನ್ನೊಂದು ವಿಡಿಯೋ ಮಾಡಿದ್ದೆ. ಅದೇ ಥರ ತೆಗೆದು ಇನ್ನೂ ಒಂದು ಈ ಥರದೊಂದು ಮನೇಲಿ ಇನ್ನೊಂದು ಮನೇಲಿ ಕಟ್ಟಿದ್ರು. ಆ ಮನೆದು ಅದನ್ನು ತಗೊಂಬಂದು ಅದರಲ್ಲಿ ಬೇರೆ ಏನಾರು ಇಟ್ಟದನ್ನ ನೋಡೋಣ ಅಂತ ಅಂದ್ಬಿಟ್ಟು ಅದನ್ನು ತಂದು ಚೆಕ್ ಮಾಡ್ಕೊಂತ ಬಂದಿದ್ದೀವಿ. ಅದ್ರಾಗ ಏನಿದೆ ಏನು ಎತ್ತ ಅಂತ ಅಂದ್ಬಿಟ್ಟು ಫಸ್ಟ್ ಇದನ್ನು ಚೆಕ್ ಮಾಡಿಬಿಟ್ಟು ಮುಂದೆ ಕೇಳ್ತೀನಿ. ಅವಾಗಲೇ ಹೇಳ್ದಂಗೆ ಇದು ನಾವು ನೋಡ್ತಿರೋಂಥದ್ದು ಹೊಳಲ್ಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ, ಉಪ್ಪಿನಹಳ್ಳಿ ಗ್ರಾಮದ ಪಕ್ಕ ಇರುವಂಥ ಕೆರೆಗಳಲ್ಲಿ ಒಬ್ಬ ಶಶಿ ಅನ್ನೋ ಒಬ್ಬ ಕುತಂತ್ರ ಏನು ಮಾಟಗಾರ ವಾಮಾಚಾರ ಮಾಡೋ ನೆಪದಲ್ಲಿ ಜನಗಳನ್ನ ನಾನು ದೈವಶಕ್ತಿ ಇದೆ, ನನ್ನ ಹತ್ರ ವಾಮಾಚಾರ ಇದೆ ಅಂತ ಹೇಳ್ಬಿಟ್ಟು ಇಲ್ಲಿದ್ದ ಸುಳ್ಳು ನಂಬಿಸಿ ಜನಗಳ ಹತ್ರ ಏನು ಹಣ ಕೀಳ್ತಾ ಇದ್ದಾನೆ.
ವಾಮಾಚಾರ.
ಅವನ ವಿಡಿಯೋ ಇವತ್ತು ಅದನ್ನು ಬಹಿರಂಗ ಮಾಡಬೇಕನ್ನೋ ಒಂದು ಉದ್ದೇಶಪೂರ್ವಕವಾಗಿ ನಾವು ಮಾಡ್ತಾ ಇದ್ದೀವಿ.
ಅಂಬಾದೇವಿ ಅಂತ ಹೇಳಿ.
ಅಂಬಾದೇವಿ ಅಂತೇಳಿ, ಅಂಬಾದೇವಿ ಹೆಸರು ಅಂದ್ರೆ ನಾವು ದೇವಿ ಭಕ್ತರು.
ಅಂಬಾದೇವಿ ಕನ್ಯಾಮಾರಕ ಸಿದ್ಧ ಅಂತ ಹೇಳೋದು ಶಶಿ.
ಯಾಕಂದ್ರೆ ದೇವಿ ನಾಟಕ, ದೇವಿ ಮಹಾತ್ಮೆ ಅನ್ನೋದು ನಮ್ಮೂರಲ್ಲಿ ಸರ್ವೇಸಾಮಾನ್ಯ ಅದು. ಅದನ್ನೇ ಒಂದು ಬಂಡವಾಳ ಮಾಡ್ಕೊಂಡು ಇವತ್ತು ಏನು ನಡೆಸ್ತಿದ್ದಾನೆ ಇದು ಒಂದು ಕುತಂತ್ರ ಕೆಲಸನ, ಅದನ್ನ ಬಯಲು ಮಾಡಲೇಬೇಕು ಅನ್ನೋ ಒಂದು ನಮ್ಮ ಹುಡುಗರ ಗ್ರೂಪ್ ಇದ್ದ ಒಂದು ತಂಡ ಕಟ್ಕೊಂಡು ನಾವು ಮಾಡ್ಬೇಕಂತ ತೀರ್ಮಾನ ಮಾಡಿ ಇದೆಲ್ಲ ಮಾಡ್ತಾ ಇದೀವಿ. ಇದು ಬಡಬಗರಿಗೆ ಉಳಿಸುವಂತ ಕಾರ್ಯಕ್ರಮ ಇದು. ಯಾವುದೇ ಕಾರಣಕ್ಕೂ ಮೋಸ ಹೋಗಬಾರ್ದು ಅನ್ನೋ ಒಂದು ಇದು ಅಷ್ಟೇ. ಕೂಲಿ ಕಾರ್ಮಿಕರೆಲ್ಲ ದೇವರು ದೇವರು ಅಂತ ನಂಬ್ಕೊಂಡು ಹೋಗ್ತಾರೆ. ಅಂತರಿಗೆ ಕಷ್ಟ ಜಾಸ್ತಿ. ಅಂತರ ಹತ್ರ ಲಕ್ಷಾಂಗಟ್ಟಲೆ ದುಡ್ಡು ಕಿತ್ತಾಗ ಅವರೆಲ್ಲೋ ಹೋಗ್ಬೇಕು ಬಡವರು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಇದು ಮಾಡ್ತಾ ಇದೀವಿ. ನೋಡೋಣ ಫ್ರೆಂಡ್ಸ್, ಏನಿರುತ್ತೆ ಇದ್ರೊಳಗಡೆ ಅಂತ ನೋಡೋಣ.
ಅಂದ್ರೆ ಮತ್ತೆ ನಾವು ಅವ್ನು ಏನು ಕಟ್ಟಿದಾನ ಅದು ಹಂಗೆ ತೆಗಿತಾ ಇದ್ವಿ, ಬೇರೆ ಏನು ಮಾಡ್ತಾ ಇಲ್ಲ. ಯಾರನ್ನ ಮನೇಲಿ ದೇವ್ರದ್ದು ಯಂತ್ರಗಳು ಅವು ಕಟ್ತೀನಿ ಅನ್ನೋರಿಗೆ ಗೊತ್ತಿರ್ತಿದ್ದಲ್ಲ. ಇದ್ರಲ್ಲಿ ನಮ್ದೇನು ಬೇರೆ ಉದ್ದೇಶ ಇಲ್ಲ, ನಾವೇನೋ ಇದು ಮಾಡಬೇಕು ಅನ್ನೋದೇನಿಲ್ಲ. ಅವನು ಇದರಲ್ಲಿ ಏನು ಮಾಡಬೇಕು ಮಾಡಿ ಜನಗಳಿಗೆ ಮೋಸ ಮಾಡ್ಬೇಕಂತ ಅನ್ನೋ ಒಂದು ಕ್ಯೂರಿಯಾಸಿಟಿ ನಮಗಿದೆ. ಕೋಟ್ಯಾನುಗಟ್ಟಲೆ ದುಡ್ಡು ಮಾಡಿದ್ದಾನೆ. ಇವತ್ತೇನಂತಂದ್ರೆ ನಮ್ಮ ಇಡೀ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ದೇವಸ್ಥಾನಗಳು ಮುಂದುವರಿಬೇಕಂದ್ರೆ ಎಷ್ಟೋ 300 ವರ್ಷ ಇತಿಹಾಸ ಇರೋ ದೇವರುಗಳು ಮುಂದುವರೆದಿಲ್ಲ. ಅಂಥದ್ದು ಇವನು ಬರೀ 3 ವರ್ಷಕ್ಕೆ ಬೇಕಾದ್ದು ಅವನು ಹೊಲ ಮನೆ ಎಲ್ಲ ಉದ್ಧಾರ ಮಾಡ್ಕೊಂತದಾನೆ ಇವತ್ತು. ಆ ಒಂದು ಉದ್ದೇಶಕ್ಕೋಸ್ಕರ ನಾವು ಇದನ್ನ ಏನಾದ್ರೂ ಮಾಡಿ ಬಯಲಿಗೆ, ಯಾಕಂದ್ರೆ ಬಡಬ ಅವ್ನು ಸ್ವಂತ ದುಡ್ಡು ಮಾಡ್ಕೊಂಡು ಬಡಬಗ್ರನ್ನೆಲ್ಲ ತಿನ್ಕೊಂಡು ಅವನ ಮನೆ ಉದ್ಧಾರ ಮಾಡೋಕ್ಕೆ ನಾವು ಬಿಡೋಕ್ಕೆ ರೆಡಿ ಇಲ್ಲ. ನೋಡೋಣ, ಮುಂದಿನ ಅವ್ನು ನಮ್ಮ ಮೇಲೆ ಏನೇ ಕುತಂತ್ರ ಮಾಡಿದ್ರು ನಾವು ಅದಕ್ಕೆ ರೆಡಿ ಇದೀವಿ. ತಂದೆ ಮಕ್ಕಳಿಗೆ ತಂದಿಕ್ಕದು, ಅಣ್ಣ ತಮ್ಮಗಳಿಗೆ ತಂದಿಕ್ಕದು, ಅವ್ರು ಹೆಂಡ್ತಿ ನೀ ಮಾಡ್ಸಿದ್ದಾರೆ, ಇವ್ರು ನಿನ್ನ ಮಗ ನೀನೇ ಮಾಡಿಸಿದಾನೆ ಅನ್ನೋ ಒಂದು ಇದನ್ನ ಹೇಳಿ ಈ ಥರ ಮೋಸ ಮಾಡ್ತಾನೆ. ಕರೆಕ್ಟಾಗಿ ಇರ್ತಿದ್ದೇನಪ್ಪ, ಯಾವುದನ್ನು ಸೈಡಿಗೆ ಹೋಗ್ಬೇಡ, ಮತ್ತೆ ಜನಗಳಿಗೆ ನೋಡೋರಿಗೆ ತೊಂದರೆ ಆಗುತ್ತೆ. ಕರೆಕ್ಟಾಗಿ ಅದು ಇದು ಬಿಡಬೇಕು, ಎಲ್ಲ ಹತ್ರಕ್ಕೆ ಬಿಟ್ಟು ಬೆಳಕು. ನೋಡಿ ಫ್ರೆಂಡ್ಸ್, ಅವ್ನು ಏನು ಕಟ್ಟಿದಾನ ಇಲ್ಲಿದ್ದ ಸ್ಟಾರ್ಟ್ ಆಗುತ್ತೆ. ನಾವು ಹಂಗೆ ಬಿಚ್ಚಕ್ಕೆ ಲೇಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ನೋಡೋಣ, ಸಾಧ್ಯವಾದಷ್ಟು ಹಂಗೆ ಬಿಚ್ತೀನಿ, ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ. ಇಲ್ಲ ಫ್ರೆಂಡ್ಸ್, ನೀವಷ್ಟೇ ಎಲ್ಲೇ ಆಗಲಿ ಈ ಥರ ಜನಗಳಿಗೆ ಮೋಸ ಮಾಡೋದು ಯಾರನ್ನೇ ಆಗಲಿ ಧೈರ್ಯವಾಗಿ ರೆಡ್ ಹ್ಯಾಂಡಾಗಿ ಹಿಡಿಯುವಂಥ ಪ್ರಯತ್ನ ಮಾಡಿ. ಇವರು ಏನಂದ್ರೆ ಜನಗಳು ಮೋಸ ಹೋಗಬಾರ್ದು ಅಷ್ಟೇ ನಮಗೆ ಆ ಉದ್ದೇಶಕ್ಕೋಸ್ಕರ ಮಾಡ್ತಿರೋದು. ನಾವು ಮುಂದುವರಿಂಗಿದ್ರೆ ಕೂಲಿ ಮಾಡ್ಕೊಂಡು ಮುಂದುವರಿಲಿ, ಭಿಕ್ಷೆ ಬೇಡ್ಕೊಂಡು ಮುಂದುವರಿಲಿ. ಆದರೆ ಈ ಥರ ಮಾಡ್ಕೊಂಡು ಇದಕ್ಕೆ ಕುಮ್ಮ ಕೊಡ್ತಿರೋಂಥ ಅಕ್ಕಪಕ್ಕ ಗ್ರಾಮಸ್ಥರು, ಗ್ರಾಮದಲ್ಲಿ ಇರೋಂಥ ಒಳ್ಳೊಳ್ಳೆ ಸದಸ್ಯತೆ ಹೊತ್ತು ಬರ್ತಿರೋದೇ ಇದಕ್ಕೆ ಮುಂದಾಳತ್ವ ವಹಿಸಿರೋದು. ಯಾಕೆ ಮಾಡ್ತಿದ್ವಿ ಅಂದ್ರೆ ಇದೇ ಥರ ಮೋಸ ಹೋಗಿರೋ ಸುಮಾರು ಜನ ಇದ್ದಾರೆ. ಅವ್ರ ಹತ್ರ ತೆಗಿಬೇಕಂತಂದ್ರೆ ಫಸ್ಟ್ ಇದನ್ನ ನಾವು ರೆಡಿ ಮಾಡ್ಕೊಂಡು ಮುಂದಕ್ಕೆ ಹೋಗ್ಬೇಕು. ನೋಡಿ ಫ್ರೆಂಡ್ಸ್, ನಾವೇನು ಬಿಚ್ಚಿಲ್ಲ, ಬಿಚ್ಚಿದ್ರೆ ಈ ಥರ ಎಲ್ಲ ಸುಕ್ಕ ಆಗಲ್ಲ. ಇದು ಹೆಂಗಿದೆಯೋ ಹಂಗೆ ತೆಗಿತಿದ್ದೀನಿ. ಜೂಮ್ ಮಾಡಿದ್ನಲ್ಲ, ಹತ್ರ ಬಾ, ಸುತ್ತು ರೆಡಿ. ಸರಿ, ಇದು ಒಂದ್ಸತಿ ಬಿಚ್ಚಿದ್ರೆ ಸುಕ್ಕಿರಲ್ಲ, ಆಯ್ತಾ? ಇದೇ ಥರ ಬೇಕಾದಷ್ಟು ಅದಾವೆ. ಸದ್ಯಕ್ಕೆ ಇದನ್ನು ತೆಗಿತೀವಿ. ನಾನು ಹೇಳಿ ಸತ್ಯ ಯಾಕೊತ್ತಾ, ಭೂಮಿಲಿರೋದು ಯಾವನೂ ನೋಡಲ್ಲ ಅನ್ನೋ ಕಾರಣಕ್ಕೆ ಅವನು ಏನೂ ಹಾಕಲ್ಲ. ಅದಕ್ಕೆ ಮೇಲಿರೋದು ಅಕಸ್ಮಾತ್ ಯಾರನ್ನ ತೆಗೆದು ಏನನ್ನ ಮಾಡ್ತಾರೆ ಅನ್ನೋ ಕಾರಣಕ್ಕೆ ಇದಕ್ಕೆ ಅಕ್ಕಿ ಕಾಳು ಅದು ಇದು ಹಾಕ್ತಾನೆ. ಅಕ್ಕಿ ಎಷ್ಟು ದಿನ ಇದ್ರೂ ಕೂಡ ಅಂತ ದೈವಶಕ್ತಿ ಇದ್ರೆ ಹುಳ ಬೀಳಬಾರ್ದು, ಏನಾಗಬಾರ್ದು. ಆದ್ರೆ ಇದು ಹುಳ ಬಿದ್ದೈತೆ. ಆಯ್ತಾ?
ಕೆಂಪು.
ಕೆಂಪದ ಮೇಲೆ ಸುಳಿಯೋಣ. ಇಲ್ಲ, ಇದು ಹಂಗೆ ಇಲ್ಲ ಹಾಕು.
ಆಮೇಲೆ ಸ್ವಲ್ಪ ಅದನ್ನ ಕೊಂಡ್ರು ಮತ್ತೆ.
ನೋಡಿ ಫ್ರೆಂಡ್ಸ್. ಹ್ಞೂ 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 ಮೇಲ್ಗಡೆ ಯಾಕೆ ಮಾಡ್ತಾನೆ ಅಂದ್ರೆ ಈ ಥರ ಜನಗಳು ನೋಡಿದ್ರು ಕೂಡ ನಾನು ಅಕ್ಕಿ ಕಾಳಿಗೆ ನಾನು ದೇವ್ರು ಕುಂಡಿಸಿದ್ದೀನಿ ಅನ್ನೋ ಲೆಕ್ಕಾಚಾರಕ್ಕೆ ಮಾಡ್ತಾನೆ ನಾನು. ಇದರಲ್ಲೂ ಮತ್ತೆ ಬೇರೆ ಏನೇನು ಹಾಕ್ತಾನೆ ನೋಡೋಣ. ದೇವರಿದ್ದಾರೆ, ಮುಂದಿನ ಜೀವನ ಏನೋ ಅವನು.
ವೀಳ್ಯದೆಲೆ.
ವೀಳ್ಯದೆಲೆ ಇದು ಸ್ವಚ್ಛ ಚಕ್ಕೆ ನೋಡಿ ಅಂತ ಆಯುರ್ವೇದಿಕ್ಕು ಕಾಶ್ಮೀರ, ಕನ್ಯಾಕುಮಾರಿ, ಕೊಳ್ಳೆಗಾಲದಿಂದ ತರ್ಸಂಗಿದ್ರೆ ಹಿಂಗೆ ಪುಡಿ ಆಗಲ್ಲ. ನಾವು ತೊಪ್ಪಟೆ ತತ್ತೀವಿ. ಇದನ್ನ ಎಲೆ ಬಳ್ಳಿ ಬೆಳೆದಿದ್ರೆ ಕರೆಕ್ಟಾಗಿ ಗೊತ್ತಾಗ್ತಿದೆ ಯಾವ ಗಿಡ ಅಂತ.
ನುಗ್ಗೆ ಬೇರೆ ಆಯ್ತು.
ಹ್ಮ್ ಹ್ಮ್ ಇದ್ರ ಹೇಳ ಅಂದ್ರೆ ಮೇಲೆ ತೆಗೆದು ನೋಡಿದ್ರೆ ಯಾರಿಗನ ಕಣ್ಣು ಇದಾಗಬಾರ್ದು ಅಂತ ಮೇಲ್ಗಡೆ ಅದಕ್ಕೆ ಈ ತರ ನಿಂಬೆಹಣ್ಣು ಅನ್ಕೊಂತಾರೆ ಫಸ್ಟ್.
ಅಕ್ಕಿ. ನಿಂಬೆಹಣ್ಣು ಎಷ್ಟು ಹೇಳ್ಸು? ಕಾಯ್ತಾ ನೋಡು.
ಕಾಯ್ತಾ ಇಲ್ಲ.
ಕಾಯ್ತಲ್ಲ ದಾರ.
ದಾರ.
ಬರೀ ದಾರ.
ಬರೀ ದಾರ. ಎಲ್ಲ ಪುಡಿಯಾಗಿದ್ದು ಮಿಸ್ ಆಗಿ ಕೈ ಸಿಕ್ಕೈತೆ ಹಂಗೆ ತುಂಬಿದಾನ ಅದನ್ನ. ಅದೇನು ಹಾಕ್ಬೇಕು ಅಂತ ಹಾಕಿಲ್ಲ, ಯಾಕಂದ್ರೆ ದುಡ್ಡು ವೇಸ್ಟ್ ಆಗುತ್ತೆ. ಈ ಕುಂಭಕ್ಕೆ 2000 ಅಂತಾನಂದ್ರೆ.
ಏ ಅಂತ ರಮೇಶ.
ನೋಡಿ, ಸೊಸೈಟಿ ಅಕ್ಕಿ ಅಂಗಡಿ ಅಕ್ಕಿನೂ ಹಾಕಿಲ್ಲ. 80 ಎಷ್ಟು?
78.
78,000 ಸಾಕಲ್ಲ? 78,000ಕ್ಕೆ ನಿನ್ನದ್ರಾಗೆ ಇದು ಏನು ಸಿಕ್ಕಿಲ್ಲ. ಇವತ್ತು ಮೇಲ್ಗಡೆ ಯಾರೋ ನೋಡ್ತಾರೆ ಅನ್ನೋ ಕಾರಣಕ್ಕೆ ಈ ತರ ಮಾಡಿದಾನೆ. 2 3 ತಡಿ ತಡಿ.
ಎರಡು ನಿಂಬೆಹಣ್ಣು.
ಪಟ ಪಟ.
3 4 ನಿಂಬೆಹಣ್ಣು
ಇನ್ನು ನಾಲ್ಕು ನಿಂಬೆಹಣ್ಣು.
ನಿಂಬೆಹಣ್ಣು
4.
ನಿಂಬೆಹಣ್ಣು ಒಂದು ಪಂಚೋಳ ಮಾಡಿ ನೋಡಿ.
ಪಂಚೋಳದ ಮಳೆ ಹೊಡೆದ ಅಷ್ಟು ಕೊಡೋದು.
ಇರ್ಲಿ. ಅಂದ್ರೆ ಇದು ಯಾಕೆ ಅಂತಂದ್ರೆ ನಾಳೆ ದಿನ ಗೊತ್ತಾಗಬಾರ್ದು, ತೆಗೆದು ನಾಳೆ ದಿನ ತೆಗೆದ್ರೆ ದಿನ ಯಾರನ್ನ ತೆಗೆದು ಬಾಗಿಲ ಮೇಲೆ ಬಿಚ್ಚಿದ್ರೆ ನಾನು ಬೈಲಾಗಬಾರ್ದು ಅನ್ನೋ ಕಾರಣಕ್ಕೆ ಮೂಲೆಗಳೆಲ್ಲ ಬೂದಿ ತುಂಬಿದ್ದಾನೆ.
2 ರೂಪಾಯಿ ಒಂದು ಸಿಗ್ತಕ್ಕೆ ಏನಾಗಿದೆ?
ಇದಕ್ಕೆ ಶಾಸ್ತ್ರಬದ್ಧವಾಗಿ ಯಾರು ನೋಡಿದ್ರೆ ನಂಬತ್ತಾರನ್ನ ಇದೆಲ್ಲ ಮಾಡಿದ್ದಾನೆ. ನೋಡಿ ಸ್ವಾಮಿ, ಪಂಚವಾದ ಮಳೆ ಇದು. ನಾಳೆ ದಿನ ನಮ್ಮೆಲ್ಲ ಕಟ್ಬೋದು, ಏ ನೀವು ತೆಗೆದಿದ್ದೀರೋ ಹಂಗೆ ಹಿಂಗೆ ಅಂತ. ನಂಬದೇವಿ ಭಕ್ತರಾಗಿರೋದ್ರಿಂದ ನೋಡಿ ನಿಮಗೆ ಸಿಗಿಸ್ತಾ ಇದ್ದೀನಿ.
ಹಾಂ, ಟೀಚರ್.
ಸಣ್ಣ ಹುಡುಗನ ತಟ್ಟಿದ್ದನ್ನು ನಾವು ನಮ್ಮ ಊರಿನ ಗ್ರಾಮದಲ್ಲಿ ದೇವ್ರ ಜೊತೆಗೆ ಹೋಗಿ ನಮಗೂ ಧೈರ್ಯ ಅನ್ನೋದು ಐತೆ, ಅದಕ್ಕೋಸ್ಕರ ತೆಗೆದಿದ್ದು ಬಿಟ್ರೆ ನಮ್ಮ ಗ್ರಾಮ ದೇವತೆ ಕೊಲ್ಲಾಪುರದಮ್ಮನ ಆಶೀರ್ವಾದದಿಂದ ತೆಗೆದಿದ್ದು ಬಿಟ್ರೆ, ಆದ್ರೆ ಆ ಯಮನ ಆಶೀರ್ವಾದ ಏನು ಅವಶ್ಯಕತೆ ಇಲ್ಲ ಅಂತ ಬೋಗಸ್ತಾನ ಮಕ್ಕಳಿಗೆಲ್ಲ. ಈಗ ನೋಡಿ ಫ್ರೆಂಡ್ಸ್, 4 ನಿಂಬೆಹಣ್ಣು, 2 ಪಂಚವಾಳದ ಮಳೆ ಹೊಡೆದಿರೋದು. ಯಾವ ಶೆಕೆ ಮನೆಗೆ ಅಡುಗೆ ಮಾಡೋ ಹೊರಗಿದ್ದವು ಯಾವನ ಬಡಗಿ 5,000 ರೂಪಾಯಿ ಅಲ್ಲ, 78,000 ರೂಪಾಯಿ.
ಏ ಬಡಿಗೆತನ ಮಾಡ್ತಾರಲ್ಲ ಕೆಲಸ ಅವ್ರು ತೆಗಿರೋ.
ನೋಡಿ ಸ್ವಾಮಿ, ಅದ್ರಾಗ 1 ರೂಪಾಯಿ ಹಾಕಿದಾನೆ 78,000 ರೂಪಾಯಿ. ಇರ್ಲಿ.
ಡನ್.
ಅವ್ನು 5 ನಿಂಬೆಹಣ್ಣು ಹೇಳ್ಬೇಕಿತ್ತು, 4 ಇತ್ತವಂದ್ರೆ ಬೆಸ.
ಅವ್ನ ಶಾಸ್ತ್ರನೂ ಗೊತ್ತಿಲ್ಲ ಅವನಿಗೆ. 5 ನಿಂಬೆಹಣ್ಣು, 5 ದಿಕ್ಕು ದಿಕ್ಕಟ್ಟಕ್ಕೆ, 4 ಮೂಲೆ ದಿಕ್ಕಟ್ಟಿ, ಒಂದು ಅಗ್ನಿ ಮೂಲೆ, ಒಂದು ವಾಯು ಮೂಲೆ, ಇನ್ನೊಂದು ಈಶಾನ್ಯ ಮತ್ತೆ ಏನು ಆಗ್ನೇಯ.
ಈಶಾನ್ಯ ಹಾಗೆ ಆಗ್ನೇಯ.
ಈ ತರ ಮೂಲೆಗಳಿಗೆ ಆ ಮೂಲೆಗಳು ಅವನಿಗೆ ಗೊತ್ತಿಲ್ಲ. ಯಾವ ಹುಡುಕಿದ್ರೆ ಅವನ ಮೆಟ್ನ ಹೊಡಿತಾನ ಅನ್ನೋ ಗೊತ್ತಿಲ್ಲ ಅವನಿಗೆ. ಆದ್ರೂ ಕೂಡ ಈ ತರ ಸ್ವಾಮಿ ನೋಡಿ ಸ್ನೇಹಿತರೆ, ನಾವೇನೋ ಕೆಟ್ಟ ಮಾತಾಡೋದು ಬೇಜಾರಾಗಬೇಡ್ರಿ. ಇವನು ಮಾಡಿರೋ ಕುತಂತ್ರಕ್ಕೆ ಮಾತು ಬರ್ತದ ಅಷ್ಟೇ ನಮಗೆ. ಈಗ ಸೋಸ್ತಾ ಇದ್ದೀನಿ, ಏನನ್ನ ಇದ್ರೆ ಅಕ್ಕಿ ಕಾಲ್ಗೊಂದಿಟ್ಟು ಕುಂಕುಮ ಅರಿಶಿನ ಹಾಕಿಲ್ಲ ನಂಬ್ಲಿ ಅಂತ. ಎಂತ ಹುಡುಗನಪ್ಪ ಮೋಸ ಮಾಡೋದು ಮಾಡ್ತಾನೆ.
ಒಲೆಗಳು ಬೂದಕ್ಕೆ ಅಕ್ಕಿ ಬರುತ್ತೆ.
ಒಲೆಗಳು ಬೂದಿಗೆ ಹಿಂಗ್ ಮಾಡಿದ್ರೆ
ತಿನ್ನಕ್ಕೆ ಅಕ್ಕಿ ಸಿಕ್ತಿಲ್ಲ, ಇವನ್ ಕುಂದಕ್ಕೆ ಅಕ್ಕಿ ಹೇಳ್ತಿದ್ದಾನೆ.
ನಮ್ಮ ಅಗೋರಿಗಳು ಹೆಂಗ ವಾಸಿಯಪ್ಪ ಹೆಂಗ ಮೈಗನ ಬಳ್ಕೊಂಡು ಅಡ್ಡಾಡ್ತಾರೆ, ಯಾರಿಗೂ ಮೋಸ ಮಾಡ್ದಂಗೆ. ಯಾರ ಮರೆಯ ಹಿಂಗೆ ಹಿಂಗೆ ಇಲ್ಲೇ ಬಿಡಿ ಅವ್ರು ಎಲ್ಲಿ.
ನಾನು ಚತುರ್ಮುಖ ಸ್ಫಟಿಕ ಶ್ರೀಚಕ್ರ,
ಹಾಂ,
ಜೋರಾಗಿ ಹೇಳಪ್ಪ ನೀನು.
ಚತುರ್ಮುಖ ಸ್ಫಟಿಕ ಶ್ರೀಚಕ್ರ 5, ಎಡಮುರಿ ಬಲಮುರಿ 5, ಶ್ರೇಷ್ಠ ಉಪನಿಷತ್ತು 5, ಪಂಚಮುಖಿ ಅಸ್ತ್ರ 5, ಚತುರ್ಮುಖ ಸ್ಫಟಿಕ ಶ್ರೀಚಕ್ರ 5, ಎಡಮುರಿ ಬಲಮುರಿ 5, ಶ್ರೇಷ್ಠ ಉಪನಿಷತ್ತು 5, ಪಂಚಮುಖಿ ಅಸ್ತ್ರ 5, ಸುದರ್ಶನ ಅಸ್ತ್ರ 5, ನಾರಾಯಣಿ ಅಸ್ತ್ರ 5,
ಕೈ ಕೈ ತೆಗಿಯಲ್ಲ, ಸರಿ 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 ಸರಿ. ಫಸ್ಟ್ ಇದೆ ಫಸ್ಟ್ ಇದೆ ಹತ್ತೋತಿದೆ ನೀನು. ಬಿಡ ಹತ್ತೋತೀನಿ. ಎಲ್ಲ ಬಂದ್ರೆ. ಹ್ಮ್ ಹ್ಮ್
ಉಟ್ಲೆ ಬಿಗ್ಗೆಗೆ
ಬಿಳಿ ರಂಜಕ 5, ಕೆಂಪು ರಂಜಕ 5, ರಕ್ತ ರಂಜಕ 5, ಧನವರ್ಷೀಕರಣ 5, ಮರುತಾಸ್ತ್ರ 5, ಕರೆ ಭೂತಾಳಿ, ರಕ್ತ ಭೂತಾಳಿ, ಹಾಲ್ ಭೂತಾಳಿ, ನಾಗಭೂತಾಳಿ, ಪಂಚಭೂತಾಳಿ, ಆಗ್ನೇಯ 5, ತಾಮ್ರಚಕ್ಕೆ 5, ತ್ರಿವರ್ಷೀಕರಣ 5, ವಾಮ ವರ್ಷೀಕರಣ 5, ಶಸ್ತ್ರಾಸ್ತ್ರ 5, ಸಿದ್ಧಾಸ್ತ್ರ 5, ಸಂಹಾರಾಸ್ತ್ರ 5, ಶೂಲಾಸ್ತ್ರ 5, ವರಹಾಸ್ತ್ರ 5, ಕೂರ್ಮಾಸ್ತ್ರ 5,
ಹ್ಮ್ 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 ಎಲ್ಲೈತೆ ಮರ ಇಲ್ಲಿ ಹೇಳು. ಹ್ಮ್ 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 ಫೋರ್ ಮಾಸ್ ಎಲ್ಲಿ ಬರ್ತದೆ ಅದು? ಹಾಂ, ಹೇಳು ಹೇಳು.
ಕಾಳಿ ಅಸ್ತ್ರ 5, ಅರ್ಧ ಶೃಂಗಾಸ್ತ್ರ, ಅರ್ಧ ಶೃಂಗಾಸ್ತ್ರ 5,
ಅರ್ಧನಾ ಅದು? ಇಲ್ಲ.
ಫುಲ್ ಐತೆ
ಕಾಲ ಭೈರವಾಸ್ತ್ರ 5, ಕಟ್ಟಿಗರಿ ಅಸ್ತ್ರ 5, ಪ್ರಕಾಶ ರೂಪಾಸ್ತ್ರ 5.
ಹ್ಮ್ ಹ್ಮ್ ಇಲ್ಲ ಮರಯ, ಒಂದು ಸಿಗಂಗಿಲ್ಲ.
ಎಲ್ಲ ಇದಾವ, ಎಲ್ಲ ಇದಾವೆ.
32 ಐಟಮ್ ಸ್ನೇಹಿತರೆ.
32 ಐಟಮ್, 32 ಅವ್ನು ಹೇಳಿರೋ ಐಟಮ್ಗೆ ಇಂಥವು ನಾ 5 ಕುಂಬ ಹೋಗ್ತದೆ. 5 ಕುಂಬ 10 100 ಕುಂಬ ತುಂಬೋದೇನ ಕೊಡಕ್ ತುಂಬೋದು.
ದೊಡ್ಡ ಕೊಡಕ್ ತುಂಬಬೇಕು ಇಷ್ಟು ಐಟಮ್.
10 ಲೀಟರ್ ಕೊಡ್ಕೊಂಡಿದ್ದೆ.
ಹಾಂ, ಈಗ ಈಗ ಅವ್ರು ಮಾಡೋದು ಈಗ ಅವ್ರಿಗೊಂದ್ಸತಿ ಹಿಡಿಯಪ್ಪ.
ಇದೇನೇನು ಬೇಡ,
ಇಡಿ ಇಡಿ ಒಂದು ಇವ್ನು ಹಿಡಿ
ಏ ಬೇಡ, ಮುಖ ಬೇಡ, ವಾಯ್ಸ್ ಸಾಕು.
ಸಾಕಾ?
ವಾಯ್ಸ್ ಸಟ್ರ್ ಬಿದ್ರೆ ಆಯ್ತು.
ಇಡ್ಲಿ ತಗ, ಅದಕ್ಕೇನು. ಯಾಕೆ ನಾನು ಈಗ ನಾನು ಒಬ್ಬ ಮಕ್ಕ ತೋರಿಸಿದ್ದೀನಿ, ನಾಳೆ ನನಗೇನ ಮಾಡಲಿ ಅಂತ.
Video number 3. ಸ್ನೇಹಿತರೆ, ಮತ್ತೊಂದು ವಿಡಿಯೋವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ವಿಡಿಯೋವನ್ನು ನನಗೆ ರೀಸೆಂಟಾಗಿ ಒಬ್ಬರು ಮಾಹಿತಿಯನ್ನು ಕೊಟ್ಟರು.
ಇದನ್ನು ನಾನು ಆಲ್ರೆಡಿ ಯೂಟ್ಯೂಬಲ್ಲಿ ಕೂಡ ನಾನು ಹಾಕಿದ್ದೆ. ಬಟ್ ಅವರು ಎದುರುಕೊಂಡು ಸರ್ ಹಾಕ್ಬೇಡಿ ಅಂತೇಳಿ ತುಂಬ ರಿಕ್ವೆಸ್ಟ್ ಮಾಡ್ಕೊಂಡಿದ್ದರಿಂದ ನಾನು ಆ ವಿಡಿಯೋವನ್ನು ತೆಗೆದುಹಾಕಿದ್ದೆ. ಈ ಒಬ್ಬ ವ್ಯಕ್ತಿ ಏನು ಇಲ್ಲಿ ಮಾಟ ಮಂತ್ರದ ವಸ್ತುಗಳನ್ನು ತೋರಿಸ್ತಾ ಇದ್ದಾನೆ, ಇದು ಆ ವ್ಯಕ್ತಿ ಈ ಮೊದಲೇ ಆ ಮಾಟ ಮಂತ್ರದ ವಸ್ತುಗಳನ್ನು ತೆಗೆದುಕೊಂಡು ಬಂದು ರಾತ್ರಿ ಹೊತ್ತಲ್ಲಿ ಆ ಒಂದು ಕುಟುಂಬಕ್ಕೆ ಎದುರಿಸಿ, ನಿಮಗೆ ಇಷ್ಟರಲ್ಲಿ ಮರಣ ಆಗ್ತದೆ, ನೀವು ಸಾವು ಸಂಭವಿಸ್ತೀರಾ, ಆ ಪರಿಹಾರಕ್ಕಾಗಿ ನಮಗೆ ಇಷ್ಟು ಲಕ್ಷ, 4 ಲಕ್ಷ ದುಡ್ಡು ಕೊಡಬೇಕು, ಆ ಹಣವನ್ನು ಕೊಟ್ಟರೆ ನಾನು ನಿಮಗೆ ಪರಿಹಾರ ಮಾಡಿಕೊಡ್ತೀನಿ ಅಂತ ಹೇಳಿ ಅವರ ಹೆಸರನ್ನು ಮತ್ತು ದಿನಾಂಕವನ್ನು, ಸಾವಿನ ದಿನಾಂಕವನ್ನು ಕೂಡ ಸ್ಪಷ್ಟವಾಗಿ ನಮೂದಿಸಿ ಹೇಳಿ ಹೆದರಿಸ್ತಾ ಇರ್ತಾನೆ. ಆ ನಂತರ ಅವರು ಸಾಲ ಸೋಲ ಮಾಡಿ ಪಾಪ ಆ ವ್ಯಕ್ತಿಗೆ 50,000 ರೂಪಾಯಿ ಹಾಕ್ಬಿಟ್ಟಿರ್ತಾರೆ. ನಂತರ ಈ ವಿಚಾರ ಹುಲಿಕಲ್ ನಟರಾಜ್ ಅವರಿಗೆ ಮಾಹಿತಿ ಹೋಗುತ್ತೆ. ಅವರು ಸಂಬಂಧಪಟ್ಟಂಥ ಪೊಲೀಸ್ ಠಾಣೆಗೆ ಮಾಹಿತಿ ತಿಳಿಸಿದಂಥ ಸಂದರ್ಭದಲ್ಲಿ ಆ ವ್ಯಕ್ತಿ ಅಲ್ಲಿಂದ ಎಸ್ಕೇಪ್ ಆಗ್ತಾನೆ. ಅವ್ರಿಗೆ ಹಾಕಿರ್ತಕ್ಕಂಥ ಅಮೌಂಟು ಕೂಡ ವಾಪಸ್ ಕಳಿಸ್ಕೊಡ್ತಾನೆ. ಸೊ ಇಲ್ಲಿಯ ತನಕ ಕೂಡ ಆ ವ್ಯಕ್ತಿ ಸಿಕ್ಕಿಲ್ಲ. ಅಂದರೆ ನಾನು ಹೇಳೋದೇನೆಂದರೆ, ಅದೆಷ್ಟೋ ಜನ ಇವತ್ತು ಅಣ್ಣ ತಮ್ಮಗಳು, ಅಕ್ಕ ತಂಗಿಯರಾಗಿರ್ಬೋದು, ಸಂಬಂಧಗಳು, ಸ್ನೇಹಿತರು, ಇಂತಹ ಒಂದು ಡೋಂಗಿ ಸ್ವಾಮೀಜಿಗಳು ಅಥವಾ ಏನು ಡೋಂಗಿ ಬಾಬಾಗಳನ್ನು ನಂಬಿಕೊಂಡು, ಪೂಜಾರಿಗಳನ್ನು ನಂಬಿಕೊಂಡು ಅವ್ರ ಮಾತನ್ನು ಕೇಳಿ ಮೋಸ ಹೋಗಿ ದುಡ್ಡು, ಹಣ, ಸ್ನೇಹ, ಸಮಯ, ಸಂಬಂಧಗಳನ್ನು ಹಾಳು ಮಾಡಿಕೊಂಡು, ಯಾರನ್ನು ಕೂಡ ಯಾವುದೇ ಸಮಸ್ಯೆಗಳಾದರೂ ಕೂಡ ಸಂಬಂಧಿಕರ ಮೇಲೇ ಆರೋಪವನ್ನು ಹೊರಿಸ್ಕೊಂಡು ಶಾಶ್ವತವಾಗಿ ಸಾಯೋ ತನಕ ಕಲ್ಪನಾ ಲೋಕದಲ್ಲಿ ಭಯದಲ್ಲಿ ಬದುಕ್ತಕ್ಕಂಥ ವಾತಾವರಣವನ್ನು ಇಂಥ ಒಂದು ಡೋಂಗಿಗಳು ಸೃಷ್ಟಿ ಮಾಡಿಕೊಡ್ತಾರೆ, ನಿಮ್ಮ ನೆಮ್ಮದಿಯನ್ನು ಹಾಳು ಮಾಡ್ತಾರೆ. ಆದ್ದರಿಂದ ನನಗೆ ಗೊತ್ತಿರ್ತಕ್ಕಂಥ ಅದೆಷ್ಟೋ ಕುಟುಂಬಗಳು ಈ ಥರದ ಒಂದು ಮನಸ್ಥಿತಿಯನ್ನು ಹೊಂದಿ ಇವತ್ತಿಗೂ ಕೂಡ ಎದುರುಕೊಂಡು ಸಂಬಂಧಗಳನ್ನು ಹಾಳು ಮಾಡಿಕೊಂಡಿರ್ತಕ್ಕಂಥ ಒಂದು ನಿದರ್ಶನ ಕೂಡ ನನ್ನ ಕಣ್ಮುಂದಿದೆ. ಆದ್ದರಿಂದ ದಯವಿಟ್ಟು ಇದನ್ನು ನಂಬೇಡಿ, ಇದು ಮೋಸ, ಸುಳ್ಳು ಅಂತ ಹೇಳ್ಬೋದು. ದುಡ್ಡು ಮಾಡೋದಕ್ಕೋಸ್ಕರ ಈ ಥರದ ಒಂದು ಅನಾಚಾರಗಳನ್ನು ಮಾಡ್ತಾ ಇದ್ದಾರೆ, ದೇವರ ಹೆಸರುಗಳನ್ನು ಹೇಳ್ಕೊಂಡು ಮೋಸ ಮಾಡ್ತಾ ಇದ್ದಾರೆ. ಕೆಲವರು ಪೂಜಾರಿಗಳು ಸಹಿತ ಸ್ವಾಮೀಜಿಗಳು, ಕೆಲವು ಏನು ಸ್ವಾಮೀಜಿ ವೇಷಧಾರಿಗಳು ಅವರು ಸಹ ಕೆಲವು ವ್ಯಕ್ತಿಗಳನ್ನು ಗುರುತಿಸಿ ಯಾರು ಮೌಢ್ಯತೆಗೆ ಒಳಗಾಗ್ತಾರೆ ಅಂಥ ವ್ಯಕ್ತಿಗಳನ್ನು ಗುರುತಿಸಿ, ಬಹುತೇಕ ಈ ಅಕ್ಷರಸ್ಥರು ಅಂದರೆ ವಿದ್ಯಾವಂತರೇ ಇಂತಹ ಮೌಢ್ಯತೆಗೆ ಬಲಿಯಾಗ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಶೋಚನೀಯ ಅಂತ ಹೇಳ್ಬೋದು. ಸೊ ಅದರಿಂದ ಈ ವಿಡಿಯೋವನ್ನು ನಾನು ಮ್ಯೂಟ್ ಮಾಡಿದ್ದೇನೆ. ಕಾರಣ ಏನು ಅಂತಂದರೆ, ಇದರಲ್ಲಿ ಕೆಲವರ ಒಂದು ಅವರ ಹೆಸರುಗಳು ಮತ್ತು ಬೇರೆ ಬೇರೆ ವಿಚಾರಗಳಿರೋದ್ರಿಂದ ನಾನು ಈ ವಿಡಿಯೋವನ್ನು ಮ್ಯೂಟ್ ಮಾಡಿಸಲಾಗಿದೆ. ಸೊ ಅದರಿಂದ ದಯವಿಟ್ಟು ಯಾರು ಕೂಡ ಮೋಸ ಹೋಗಬೇಡಿ ಅಂತ ನಂಬಿಕೊಂಡು ಅಂತ ಹೇಳಿ. ಅಂತಹ ಒಂದು ಸಮಾಜಘಾತಕ ವ್ಯಕ್ತಿಗಳು ಇತ್ತೀಚಿನ ದಿನಗಳೇ ಜಾಸ್ತಿ ಆಗ್ತಾ ಇದೆ. ಸಾಕಷ್ಟು ಮಾಧ್ಯಮಗಳಲ್ಲಿ ಏನು ಯೂಟ್ಯೂಬ್ ಆಗಿರ್ಬೋದು ಅಥವಾ TV ಮಾಧ್ಯಮಗಳಾಗಿರ್ಬೋದು, ಈ ರೀತಿಯ ಏನು ಆ ಸಮಾಜಘಾತಕ ವ್ಯಕ್ತಿಗಳು ನಿಮಗೆ ಮಾಟ ಮಂತ್ರ ಆಗಿದೆ, ಬಾನಾಮತಿ ಆಗಿದೆ, ನಿಮಗೆ ಪರಿಹಾರ ಕೊಡ್ತೇವೆ, ಒಂದು 10 ಸೆಕೆಂಡಲ್ಲಿ ನಿಮಗೆ ಸಮಸ್ಯೆನ ಬಗೆಹರಿಸ್ಕೊಡ್ತೇವೆ, ಕೋರ್ಟ್ ಕಲಾಪಗಳನ್ನು ಕೂಡ ನಾವು ಬಗೆಹರಿಸ್ಕೊಡ್ತೇವೆ, ಏನೋ ಗಂಡ ಹೆಂಡತಿ ಸಂಬಂಧಗಳನ್ನು ನಾವು ಸರಿಪಡಿಸ್ತೇವೆ, ಆಮೇಲೆ ನಿಮ್ಗೆ ಯಾರು ಇಷ್ಟ ಬೇಕೋ ಎಷ್ಟಾಗುತ್ತೋ ಅಂಥ ಹುಡುಗಿಯನ್ನು ನಿಮಗೆ ನಿಮ್ಮ ನಿಮ್ಮ ಮಾತನ್ನು ಕೇಳುವ ರೀತಿಯಲ್ಲಿ ನಾವು ಮಾಡ್ತೇವೆ, ನಿಮ್ಗೆ ಇಷ್ಟ ಆದಂಥ ವ್ಯಕ್ತಿ ನಿಮ್ಮ ಹತ್ರ ಬರಬೇಕು, ಆ ರೀತಿಯಲ್ಲಿ ನಾವು ಮಾಡ್ತೇವೆ ಅಂತ ಹೇಳಿ ಸುಳ್ಳು ಹೇಳಿ ಅವರಿಂದ ದುಡ್ಡು ಪಡೆದು ಈ ರೀತಿಯ ಒಂದು ಸಮಾಜಘಾತಕ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಈ ವಿಚಾರದಲ್ಲಿ ನಾವು ನಮ್ಮ Law ಪೀಪಲ್ ಟ್ರಸ್ಟ್ ವತಿಯಿಂದ ಈ ಪೊಲೀಸ್ ಕಮಿಷನರ್ಗೆ ಮತ್ತು DG ಅವರಿಗೆ ಈಗಾಗಲೇ ಕಂಪ್ಲೇಂಟನ್ನು ಕೊಟ್ಟಿದ್ದೇವೆ. ಈ ರೀತಿಯ ಒಂದು ಸಮಾಜಘಾತಕ ವ್ಯಕ್ತಿಗಳು ಜಾಸ್ತಿ ಆಗ್ತಾ ಇದ್ದಾರೆ, ಇವರನ್ನ ನಿಯಂತ್ರಿಸಿ ಅಂತ. ಆದ್ದರಿಂದ ದಯವಿಟ್ಟು ಯಾರು ಕೂಡ ಇಂತಹ ಒಂದು ಡೋಂಗಿಗಳನ್ನು, ಈ ಥರ ಒಂದು ಸಮಾಜಘಾತಕ ವ್ಯಕ್ತಿಗಳನ್ನು ನಂಬಬೇಡಿ. ಇದರಿಂದ ನಿಮ್ಮ ಸಂಬಂಧಗಳು, ಹಣ, ಸಮಯ ಎಲ್ಲವನ್ನು ಹಾಳು ಮಾಡಿಕೊಂಡು ನಿಮ್ಮ ಜೀವವನ್ನು ಕಳ್ಕೋಬೇಕಾಗುತ್ತೆ.
ಸದಾ ಕಲ್ಪನಾ ಲೋಕದಲ್ಲಿ